ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಅರಬ್ಬರ ನಾಡಿನಲ್ಲಿ ಮಲಯಾಳಿ ನರ್ಸ್ ನಿಮಿಷಾ ಪ್ರಿಯಾಳನ್ನು ಗಲ್ಲಿಗೇರಿಸಲಾಗ್ತಾ ಇದೆ. ಈ ಒಂದು ಸುದ್ದಿ ಇಡೀ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ನರ್ಸ್ ವೃತ್ತಿಗೋಸ್ಕರವಾಗಿ ಕೇರಳದ ಪಾಲಕ್ಕಾಡ್ನಿಂದ ಮಧ್ಯಪ್ರಾಚ್ಯದ ಯಮನ್ ದೇಶಕ್ಕೆ ಹೋದಂಥ ಭಾರತೀಯ ಹೆಣ್ಣು ಮಗಳೊಬ್ಬಳು ಆಕೆ ಮಾಡಿದಂಥ ಕ್ರೂರ ಅಪರಾಧಕ್ಕೋಸ್ಕರ ಇವತ್ತು ಆಕೆ ಮರಣದಂಡನೆ ಶಿಕ್ಷೆಗೆ ಗುರಿಯಾಗಿದ್ದಾರೆ. ಎಲ್ಲ ಕ್ಷಮಾದಾನದ ಪ್ರಯತ್ನಗಳು ಕೂಡ ವಿಫಲವಾಗಿಬಿಟ್ಟಿವೆ. ಇನ್ನು ಕೇವಲ 6 ದಿನಗಳಲ್ಲಿ ಆಕೆಯನ್ನು ಗಲ್ಲಿಗೇರಿಸಲಾಗುತ್ತೆ. ಜುಲೈ 16ರಂದು ಮರಣದಂಡನೆಯ ಶಿಕ್ಷೆಯನ್ನು ವಿಧಿಸಲಿಕ್ಕೆ ದಿನ ಕೂಡ ನಿಗದಿಯಾಗಿದೆ. ಸ್ನೇಹಿತರೆ, ಅಷ್ಟಕ್ಕೂ ಆಕೆ ಅಲ್ಲಿ ಹೋಗಿ ಕ್ಲಿನಿಕ್ಕನ್ನು ತೆರೀತಕ್ಕಂಥ ಒಂದು ಆಸೆಯೇ ಇವತ್ತು ಆಕೆಯನ್ನು ಮರಣದಂಡನೆಯ ಹೊಸ್ತಿಲಿಗೆ ತಂದು ನಿಲ್ಲಿಸಿಬಿಟ್ಟಿದೆ. ಸ್ನೇಹಿತರೆ, ಅಲ್ಲಿರ್ತಕ್ಕಂಥ ರೂಲ್ಸ್ಗಳೇನು, ಆಕೆ ಮಾಡಿದಂಥ ಆ ಥರದ ಬಹುದೊಡ್ಡ ಅಪರಾಧವೇನು ಅನ್ನೋದನ್ನು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಅರಬ್ಬರ ನಾಡಿಗೆ ತೆರಳಿ, ಅಂದರೆ ಯಮನ್ಗೆ ತೆರಳಿ ಅಲ್ಲಿ ಉದ್ಯೋಗ ಮಾಡಬೇಕು ಅಂದರೂ ಅಲ್ಲಿನ ರೂಲ್ಸ್ಗಳನ್ನು ನಾವು ಪಾಲನೆ ಮಾಡಬೇಕಾಗತ್ತೆ. ಅದರಲ್ಲೂ ಕೂಡ ನೀವೊಂದು ಕಂಪನಿಯನ್ನು ತೆರೀತೀರಿ, ಸಂಸ್ಥೆಯನ್ನು ಆರಂಭಿಸ್ತೀರಿ ಅಂದರೆ ಅಲ್ಲಿನ ಕಾನೂನುಗಳಿಗೆ ನೀವು ತಲೆಬಾಗಲೇಬೇಕು, ರೆಸ್ಪೆಕ್ಟ್ ಕೂಡ ಮಾಡಲೇಬೇಕು. ಆದರೆ ಈ ಕಠಿಣ ಕಾನೂನನ್ನು ಕಣ್ತಪ್ಪಿಸಿ ಅಡ್ಡ ದಾರಿಯನ್ನು ಹಿಡಿಲಿಕ್ಕೆ ಹೋದಂಥ ಪಾಲಕ್ಕಾಡಿನ ನರ್ಸ್ ನಿಮಿಷಾ ಪ್ರಿಯ ಆಕೆ ಮಾಡಿರ್ತಕ್ಕಂಥ ತಪ್ಪಿಗೆ ಇವತ್ತು ಕಾನೂನಿನ ಕುಣಿಕೆಯಲ್ಲಿ ಸಿಲುಕು ಹಾಕ್ಕೊಂಡಿದ್ದಾರೆ. ಸ್ನೇಹಿತರೆ, ಆಕೆಯ ಹೆಸರು ನಿಮಿಷ ಪ್ರಿಯ, ಪಾಲಕ್ಕಾಡ್ ಜಿಲ್ಲೆಯ ಕೊಲೆಂಗೋಡ್ ಮೂಲದ ಮಹಿಳೆ. ಅರೆ ವೈದ್ಯಕೀಯ ಕೋರ್ಸನ್ನು ಮುಗಿಸ್ತಾರೆ. ಅದಾದ ಮೇಲೆ ವಿದೇಶಕ್ಕೆ ತೆರಳಿ ಅಲ್ಲಿ ನರ್ಸಸ್ ಸೇವೆಯನ್ನು ಆರಂಭಿಸುವ ಕನಸನ್ನು ಕೂಡ ಕಾಣ್ತಾರೆ. ಅದರಂತೆ 2008ರಲ್ಲಿ ಯಮನ್ ದೇಶದಲ್ಲಿ ಉದ್ಯೋಗದ ನಿಮಿತ್ತ ಒಂದು ಆಫರ್ ಕೂಡ ಬರುತ್ತೆ. ಅಲ್ಲಿ ಹೋಗಿ ಒಂದು ಆಸ್ಪತ್ರೆಯೊಂದಕ್ಕೆ ನರ್ಸ್ ಆಗಿ ಕರ್ತವ್ಯಕ್ಕೆ ಸೇರಿಕೊಳ್ತಾರೆ. ಆ ಬಳಿಕ ಆಸ್ಪತ್ರೆಯನ್ನು ಬದಲಿಸಿ ಇತರ ಕೆಲವು ಆಸ್ಪತ್ರೆಗಳಲ್ಲೂ ಕೂಡ ನರ್ಸ್ ಆಗಿ ಕೆಲಸಕ್ಕೆ ಸೇರಿಕೊಳ್ತಾರೆ. ಆದರೆ ಈಕೆ ಕೇವಲ ನರ್ಸಾಗೆ ಉಳ್ಕೊಂಡಿದ್ರೆ ಇವತ್ತು ಈ ಥರದ ಒಂದು ಪನಿಷ್ಮೆಂಟ್ ಸಿಗ್ತಾ ಇರಲಿಲ್ಲ. ಆದರೆ ಆಕೆ 2015ರಲ್ಲಿ ಆಕೆ ತನ್ನದೇ ಆದಂಥ ಒಂದು ಹಾಸ್ಪಿಟ್ಲನ್ನು ಶುರು ಮಾಡಬೇಕು ಅನ್ನೋ ಒಂದು ಹೊಸ ಆಸೆ ಶುರುವಾಗುತ್ತೆ. ದುರಾಸೆ, ಈ ಥರದ ಒಂದು ದುರಾಸೆಯೇ ಇವತ್ತು ಆಕೆನ ಅಪರಾಧದ ಲೋಕಕ್ಕೆ ಕರೆದುಕೊಂಡು ಹೋಗಿರೋದು. ಹಾಗಾದರೆ ಈ ನಿಮಿಷ ಪ್ರಿಯ ಮಾಡಿದ್ದೇನು ಅಂತ ನಿಮಗೆ, ವಿದೇಶಿಯರಿಗೆ ಯಮನ್ ದೇಶದಲ್ಲಿ ಸ್ವಂತ ಕ್ಲಿನಿಕ್ಕನ್ನು ತೆರೀಲಿಕ್ಕೆ ಅವಕಾಶವೇ ಇಲ್ಲ. ಈ ಕಾನೂನನ್ನು ನಿಮಿಷಾಳ ಒಂದು ಕೆಟ್ಟ ಆಲೋಚನೆ ಮಿಸ್ಯೂಸ್ ಮಾಡ್ಕೊಳ್ಳಿಕ್ಕೆ ದಾರಿ ಮಾಡಿಕೊಡುತ್ತೆ. ಈ ಕಾನೂನಿನ ತೊಡಕನ್ನು ಹೇಗಾದರೂ ಮಾಡಿ ಹೋಗಲಾಡಿಸ್ಬೇಕು, ಇದನ್ನು ನಾನು ಓವರ್ಟೇಕ್ ಮಾಡಿ ಇಲ್ಲೊಂದು ಹಾಸ್ಪಿಟ್ಲ್ ತೆರಿಬೇಕು ಅಂತ ಆಕೆ ಒಂದು ಮಾಸ್ಟರ್ ಪ್ಲಾನನ್ನು ಮಾಡ್ತಾಳೆ. ಅದು ಕೂಡ ಆ ಯಮನ್ ದೇಶದ ಪ್ರಜೆಯಾಗಿದ್ದಂಥ ತಲಾಲ್ ಅಬ್ದೋ ಮೆಹದಿ ಎಂಬಾತನ ಬೆಂಬಲವನ್ನು ಪಡೀತಾರೆ, ಸಪೋರ್ಟ್ ಪಡ್ಕೊಳ್ತಾರೆ. ನಿಮಿಷ ಅವರ ಆಕಾಂಕ್ಷೆಯಂತೆಯೇ ಅಲ್ಲಿ ಕ್ಲಿನಿಕನ್ನು ಆರಂಭಿಸಲಿಕ್ಕೆ ತಲಾಲ್ ಅಬ್ದೋ ಮೆಹದಿ ಕೂಡ ಒಪ್ಪಿಗೆ ಕೊಡ್ತಾನೆ. ಅದಾದಮೇಲೆ ಇಬ್ಬರು ನಡುವೆ ಒಂದು ಅಗ್ರಿಮೆಂಟ್ ಆಗುತ್ತೆ. 2014ರಲ್ಲಿ ಇಬ್ಬರೂ ಕೂಡ ನಾವು ಪಡಿತಕ್ಕಂಥ ದುಡಿಮೆ ಹಣದಲ್ಲಿ ಪಾಲುದಾರಿಕೆಯನ್ನು ಮಾಡ್ಕೊಳ್ಳೋಣ ಅಂತ ಹೇಳಿ ಯಮನ್ ರಾಜಧಾನಿ ಸನಾದಲ್ಲಿ ಒಂದು ಕ್ಲಿನಿಕ್ಕನ್ನು ಕೂಡ ಸ್ಥಾಪನೆ ಮಾಡ್ತಾರೆ. ಆದರೆ ಅದು ಅಷ್ಟು ಸುಲಭನೂ ಕೂಡ ಆಗಿರಲಿಲ್ಲ. ಯಾಕೆ ಅಂದರೆ ನಿಮಿಷ ಅವರಿಗೆ ಕೇರಳದಲ್ಲಿ ಮದುವೆಯಾಗಿ ಒಂದು ಮಗು ಕೂಡ ಇತ್ತು. ಆದರೆ ಯಮನ್ನಲ್ಲಿ ನೀವು ಕ್ಲಿನಿಕ್ ಪರವಾನಿಗೆ ಪಡಿತೀರಾ ಅಂದರೆ, ಲೈಸೆನ್ಸ್ನ ಪಡಿತೀರಾ ಅಂದರೆ ಅಲ್ಲಿಯ ಪ್ರಜೆಯ ಒಬ್ಬನನ್ನು ಮದುವೆ ಆಗಿರಲೇಬೇಕಾಗಿತ್ತು. ಅಲ್ಲಿನ ಪ್ರಜೆ ತಲಾಲ್ ಅಬ್ದೋ ಮೆಹದಿಯನ್ನು ಮದುವೆ ಆಗೋದು ಅನಿವಾರ್ಯವಾಗಿತ್ತು. ಆತನ ಸಪೋರ್ಟನ್ನು ಪಡೆದುಕೊಂಡ ಕಾರಣವಾಗಿ ಆತನನ್ನೇ ಮದುವೆ ಆಗಲಿಕ್ಕೆ ನಿರ್ಧಾರ ಮಾಡ್ತಾರೆ. ನಿಮಿಷಾ ಮತ್ತು ಮೆಹದಿ ಅವರ ನಡುವಿನ ಮದುವೆ ಕೇವಲ ಕ್ಲಿನಿಕ್ ಪರವಾನಗಿಯನ್ನು ಪಡೆದುಕೊಳ್ಳಲಿಕ್ಕೆ ಮಾತ್ರವೇ ಮಾಡಿಕೊಂಡಂಥ ಒಂದು ಮ್ಯಾರೇಜ್ ಅಗ್ರಿಮೆಂಟ್ ಅಂತ ಹೇಳ್ಬೋದು. ಆದರೆ ಇದಕ್ಕೂ ಮುನ್ನ ಈ ಮೆಹದಿಗೂ ಕೂಡ ಮದುವೆ ಆಗಿರುತ್ತೆ, ಆತನೂ ಕೂಡ ಮದುವೆ ಆಗಿರ್ತಾನೆ. ಆದರೆ ಈ ಪ್ರಮಾಣವನ್ನು ಪತ್ರವನ್ನು ಸಲ್ಲಿಸಿಯೇ ಒಂದು ಹೊಸ ಕ್ಲಿನಿಕ್ನ ಪರವಾನಗಿಯನ್ನು ಇಬ್ಬರು ಕೂಡ ಪಡ್ಕೊಳ್ತಾರೆ. ಆ ಒಂದು ನಿರ್ಧಾರ ಇವತ್ತು ಆಕೆಯನ್ನು ನರಕಕ್ಕೆ ತಳ್ಳಿಬಿಟ್ಟಿದೆ. ಹಾಗಾದ್ರೆ ಮುಂದೆ ಏನಾಯಿತು ಅಂತ, ಇಷ್ಟು ಸಲೀಸಾಗಿ ಎಲ್ಲವೂ ಆಗೋಯ್ತು, ಕ್ಲಿನಿಕ್ ಆಯಿತು, ಮ್ಯಾರೇಜ್ ಅಗ್ರಿಮೆಂಟ್ ಫೇಕ್ ಸರ್ಟಿಫಿಕೇಟ್ನು ಕೂಡ ಪಡೆದುಕೊಂಡ್ರು, ಮುಂದೆ ಏನಾಯಿತು ಅಂತ ಅಲ್ಲಿ ಮೆಹದಿಗೆ ಶುರುವಾಗಿದ್ದು ಒಂದು ಕಡೆ ಹೆಂಡತಿಯಿಂದ ತೊಂದರೆಗಳು, ಇನ್ನೊಂದು ಕಡೆ ಈ ನಿಮಿಷಾಗೆ ದೊಡ್ಡ ಟಾರ್ಚರ್ ಶುರುವಾಗ್ಬಿಡುತ್ತೆ. ನಿಮಿಷ ಮತ್ತು ಮೆಹದಿ ಆತನ ಮೊದಲ ಪತ್ನಿಯ ಜೊತೆಯಲ್ಲೇ ವಾಸ ಮಾಡ್ತಾ ಇರ್ತಾರೆ. ಆದರೆ ಈ ಮ್ಯಾರೇಜ್ ಅಗ್ರಿಮೆಂಟನ್ನು ಮೆಹದಿ ದುರ್ಬಳಕೆ ಮಾಡ್ಕೊಳ್ಳಿಕ್ಕೆ ಶುರು ಮಾಡ್ತಾನೆ. ನಿಮಿಷ ನಿಮಿಷಕ್ಕೂ ಕೂಡ ಟಾರ್ಚರ್ ಕೊಡಲಿಕ್ಕೆ ಶುರು ಮಾಡ್ತಾನೆ. ಈ ಮದುವೆ ಪ್ರಮಾಣ ಪತ್ರವನ್ನೇ ಮುಂದಿಟ್ಕೊಂಡು ಆತ ತನ್ನ ಖತರ್ನಾಕ್ ಬುದ್ಧಿಯನ್ನು ತೋರ್ಲಿಕ್ಕೆ ಮುಂದಾಗ್ತಾನೆ. ನಿಮಿಷಾರಿಗೆ ತನ್ನ ಜೀವನ ಸಂಗಾತಿ ಆಗುವಂತೆ ಬಲವಂತ ಮಾಡ್ತಾನೆ. ಪ್ರತಿನಿತ್ಯ ದೈಹಿಕ ಕಿರುಕುಳ ಕೊಡ್ತಾನೆ, ಮಾನಸಿಕ ಹಿಂಸೆ ಕೊಡ್ತಾನೆ. ಈ ಮೆಹದಿ ಕೊಡ್ತಕ್ಕಂಥ ಟಾರ್ಚರ್ನ ತಾಳ್ಲಿಕ್ಕಾಗದೆ ನಿಮಿಷ ಆತನಿಂದ ದೂರವಾಗಲಿಕ್ಕೆ ಪ್ರಯತ್ನ ಪಡ್ತಾರೆ. ಈ ವಿಚಾರ ಯಾವಾಗ ಮೆಹದಿಗೆ ಗೊತ್ತಾಗುತ್ತೋ, ಈಕೆ ತನ್ನಿಂದ ತಪ್ಪಿಸ್ಕೊಂಡು ವಾಪಸ್ ಕೇರಳಕ್ಕೆ ಹೋಗ್ಲಿಕ್ಕೆ ಡಿಸೈಡ್ ಮಾಡಿದ್ದಾಳೆ ಅನ್ನೋದು ಗೊತ್ತಾಗುತ್ತೋ, ಅದಾದ ಮೇಲೆ ಆತ ಆಕೆಗೆ ಗೃಹ ಬಂಧನವನ್ನು ವಿಧಿಸ್ತಾನೆ. ಮನೆಯಿಂದ ಬಿಟ್ಟು ಹೋಗದಂತೆ ತಡೀತಾನೆ. ಯಾವಾಗ ಮದುವೆ ಆಗಲಿಕ್ಕೆ ನಿಮಿಷಾ ಪ್ರಿಯ ತಿರಸ್ಕಾರ ಮಾಡಿದ್ಲೋ, ದೇಶ ಬಿಟ್ಟು ಹೋಗಬಾರ್ದು ಅಂತ ಆಕೆಯ ಪಾಸ್ಪೋರ್ಟ್ನ ತನ್ನ ವಶದಲ್ಲೇ ಇರಿಸ್ಕೊಳ್ತಾನೆ. ಅತಿಯಾದಂಥ ಚಿತ್ರಹಿಂಸೆಯನ್ನು ಕೊಡ್ತಾನೆ. ಈ ನಡುವೆ ಮೆಹದಿಯ ಚಿತ್ರಹಿಂಸೆ ಅತಿಯಾದಾಗ ನಿಮಿಷ ಸ್ಥಳೀಯ ಪೊಲೀಸರಿಗೂ ಕೂಡ ಕಂಪ್ಲೇಂಟ್ ಮಾಡಿರ್ತಾಳೆ. ನಿಮಿಷಾರ ದೂರಿನಂತೆ ಮೆಹದಿಯನ್ನು ಕೂಡ ಪೊಲೀಸರು ಬಂಧಿಸಿ ಜೈಲಿಗಿಡ್ತಾರೆ. ಆದರೆ ಕೆಲ ಸಮಯದ ಬಳಿಕ ಜೈಲಿನಿಂದ ಹೊರಬಂದಂಥ ಮೆಹದಿ ನಿಮಿಷಾರಿಗೆ ಇನ್ನಷ್ಟು ಟಾರ್ಚರನ್ನು ಕೊಡಲಿಕ್ಕೆ ಶುರು ಮಾಡ್ತಾನೆ. ಸ್ನೇಹಿತರೆ, ಕೊನೆಗೆ ಅದು ಹೋಗಿ ನಿಂತಿದ್ದು ಮೆಹದಿಯ ಪ್ರಾಣವನ್ನು ತೆಗೆಯುವ ಮಟ್ಟಿಗೆ. ಮೆಹದಿ ಈಗ ನನ್ನನ್ನು ಬದುಕಲಿಕ್ಕೆ ಬಿಡೋದಿಲ್ಲ, ತನಗೆ ಈ ರೀತಿಯಾದಂಥ ವಿಪರೀತ ಟಾರ್ಚರನ್ನು ಕೊಡ್ತಾನೆ ಅಂತ ಗೊತ್ತಾದಾಗ ನಿಮಿಷ ಹೇಗಾದರೂ ಮಾಡಿ ಆತನಿಂದ ಬಚಾವಾಗಬೇಕು ಅಂತ ನಿರ್ಧಾರ ಮಾಡ್ತಾರೆ. ಆದರೆ ದಾಖಲೆಗಳೆಲ್ಲವೂ ಕೂಡ, ಡಾಕ್ಯುಮೆಂಟ್ಸ್ ಎಲ್ಲ ಮೆಹದಿ ಸುಪರ್ದಿಯಲ್ಲಿದೆ. ಅದರಿಂದ ಹೊರಗೆ ಬರೋದು ಹೇಗೆ? ಅದಕ್ಕೋಸ್ಕರ ಇನ್ನೊಬ್ಬಳ ಸಹಾಯವನ್ನು ಪಡೆದುಕೊಳ್ತಾಳೆ. ನಿಮಿಷ ತಮ್ಮ ಕೊಲೀಗಾಗಿದ್ದಂಥ ಅದೇ ದೇಶದ ನರ್ಸ್ ಒಬ್ಬರನ್ನ ಸಹಾಯ ಪಡೆದುಕೊಳ್ತಾಳೆ. 2017 ಸೆಪ್ಟೆಂಬರ್ 25 ಡೇಟ್ನ ನೋಟ್ ಮಾಡ್ಕೊಳ್ಳಿ. ಇವರಿಬ್ಬರು ಸೇರಿಕೊಂಡು, ಅಂದರೆ Nimisha Priya ಮತ್ತು ಇನ್ನೊಬ್ಬ ಸಹಾಯಕಿ ನರ್ಸ್ ಇಬ್ಬರು ಸೇರಿಕೊಂಡು ಮೆಹದಿಗೆ ಚಿಕಿತ್ಸೆ ಕೊಡ್ತೀವಿ ಅನ್ನೋ ನೆಪದಲ್ಲಿ ಅನಸ್ತೇಷ್ಯಾ ಕೊಡಲಿಕ್ಕೆ ತೀರ್ಮಾನ ಮಾಡ್ತಾರೆ. ಅನಸ್ತೇಷ್ಯಾ ಕೊಡಬೇಕಾದ್ರೆ ನಿಗದಿತ ಪ್ರಮಾಣಕ್ಕಿಂತ ಹೆಚ್ಚೇ ಕೊಟ್ಟು ಬಿಡ್ತಾರೆ. ಅದು ದೊಡ್ಡ ಎಡವಟ್ಟಾಗ್ಬಿಡುತ್ತೆ. ಯಾಕೆಂದರೆ ಯಾವಾಗ ಅನಸ್ತೇಷ್ಯವನ್ನು ಕೊಟ್ಟರೋ ತಕ್ಷಣಕ್ಕೆ ಆತ ಕೋಮಾಗಿ ಜಾರು ಬಿಡ್ತಾನೆ. ಈಗ ಸ್ವಲ್ಪ ಎಚ್ಚರವಾಗ್ತಾನೆ, ಸ್ವಲ್ಪ ಸಮಯದ ನಂತರ ಎಚ್ಚರವಾಗ್ತಾನೆ ಅಂದರೆ ಆತ ಕೆಲ ಹೊತ್ತಿನಲ್ಲೇ ಕೋಮಾಗಿ ಜಾರದವನು ಗಂಟೆಗಳಾದರೂ ಎದ್ದೇಳೋದೇ ಇಲ್ಲ. ಅದಾದಮೇಲೆ ಚೆಕ್ ಮಾಡ್ಲಿಕ್ಕೆ ಹೋದಾಗ ಆತನ ಪ್ರಾಣ ಪಕ್ಷಿ ಆರಿ ಹೋಗಿಬಿಟ್ಟಿರುತ್ತೆ ಮೆಹದಿದು. ಇನ್ನು ಮೃತದೇಹವನ್ನು ಏನು ಮಾಡಬೇಕು ಇಬ್ಬರಿಗೂ ಕೂಡ ತೋಚೋದಿಲ್ಲ. ಇಬ್ಬರು ಸೇರಿ ದೇಹವನ್ನು ಕತ್ತರಿಸಿ ಪಾಲಿಥೀನ್ ಚೀಲದಲ್ಲಿ ತುಂಬಿ ಅವರು ವಾಸ ಮಾಡ್ತಾ ಇದ್ದಂಥ ಅಪಾರ್ಟ್ಮೆಂಟ್ನ ಮೇಲಿದ್ದಂಥ ನೀರಿನ ಟ್ಯಾಂಕ್ಗೆ ಎಸಿತಾರೆ. ಬಳಿಕ ಏನೂ ಗೊತ್ತಿಲ್ಲದಂತೆ ಅಲ್ಲಿಂದ ಜಾಗ ಖಾಲಿ ಮಾಡಿ ಪರಾರಿ ಆಗ್ತಾರೆ. ಸನಾ ನಗರವನ್ನು ತೊರೆದು 200 ಕಿಲೋಮೀಟರ್ ದೂರದಲ್ಲಿ ಸೌದಿಯ ಗಡಿಭಾಗದ ಸಣ್ಣ ನಗರಕ್ಕೆ ಬಂದು ಅಲ್ಲಿಯ ಆಸ್ಪತ್ರೆಯೊಂದರಲ್ಲಿ ಕೆಲಸಕ್ಕೆ ಸೇರಿಕೊಳ್ತಾರೆ. ಇತ್ತ ಮೆಹದಿಯ ಮೃತದೇಹ ಇತ್ತಲ್ಲ ಅಪಾರ್ಟ್ಮೆಂಟ್ನ ನೀರಿನ ಟ್ಯಾಂಕು, ಅಲ್ಲಿಂದ ದುರ್ವಾಸನೆ ಬರಲಿಕ್ಕೆ ಶುರುವಾಗುತ್ತೆ. ಅಲ್ಲಿನ ಸ್ಥಳೀಯರು ಪೊಲೀಸರಿಗೆ ದೂರನ್ನು ಕೊಡ್ತಾರೆ ಈ ಸಂಬಂಧವಾಗಿ, ಯಾಕೋ ಕೆಟ್ಟ ಸ್ಮೆಲ್ ಬರ್ತಾ ಇದೆ ಅಂತ. ಅದಾದಮೇಲೆ ನೀರಿನ ಟ್ಯಾಂಕನ್ನು ಪರಿಶೀಲನೆ ಮಾಡಿದಾಗ ಮೆಹದಿಯ ತುಂಡರಿಸಿದಂಥ ಮೃತದೇಹ ಪತ್ತೆಯಾಗುತ್ತೆ. ತಕ್ಷಣ ಅಲ್ಲಿಂದ ನಾಪತ್ತೆಯಾಗಿರ್ತಕ್ಕಂಥ ನಿಮಿಷಾಗಾಗಿ ಪೊಲೀಸರು ಹುಡುಕಾಟ ನಡೆಸ್ತಾರೆ. ಅಲ್ಲಿನ ದಿನಪತ್ರಿಕೆಗಳಲ್ಲಿ ನಿಮಿಷಾರ ಫೋಟೋವನ್ನು ಪ್ರಕಟಿಸಿ ಪತ್ತೆಗಾಗಿ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ನಿಮಿಷ ಫೋಟೋ ಗಮನಿಸಿದಂಥ ಕೆಲವು ಪೊಲೀಸರು ಮಾಹಿತಿಗೆ ಕೆಲವೊಬ್ಬರು ನೀಡಿದ ಮೇಲೆ ನಿಮಿಷಾಳನ್ನು ಬಂಧಿಸಿ ಪೊಲೀಸರು ಜೈಲಿಗಡ್ತಾರೆ. ಸ್ನೇಹಿತರೆ, ಇದಾದ ಮೇಲೆ ಈ ಶಿಕ್ಷೆಯನ್ನು ವಿಧಿಸಲಾಗಿರೋದು. ಹೇಗಾಯಿತು ಪ್ರೊಸೀಜರ್, ಕಾನೂನಿನ ಪ್ರಕ್ರಿಯೆ ಹೇಗಿತ್ತು ಅನ್ನೋದನ್ನ ಗಮನಿಸಬೇಕು ನೀವು. ಮೆಹದಿ ಕೊಲೆ ಪ್ರಕರಣದ ವಿಚಾರಣೆ ನಡೆದು ಒಂದು ವರ್ಷದ ಬಳಿಕ ಅಂದರೆ 2018ರ ಯಮನ್ ಕೆಳ ನ್ಯಾಯಾಲಯ ನಿಮಿಷಾಗೆ ಮರಣದಂಡನೆ ಶಿಕ್ಷೆ ಹಾಗೂ ಇದಕ್ಕೆ ಸಹಕಾರವನ್ನು ಕೊಟ್ಟಿದ್ದಂಥ ನರ್ಸ್ಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸುತ್ತೆ. ಈ ತೀರ್ಪನ್ನು ಪ್ರಶ್ನೆ ಮಾಡಿ ನಿಮಿಷಾ ಪರ ವಕೀಲರು ಉನ್ನತ ನ್ಯಾಯಾಲಯದ ಮೊರೆ ಹೋಗ್ತಾರೆ. ಅಲ್ಲೂ ಕೂಡ ಮರಣದಂಡನೆ ಶಿಕ್ಷೆ ಕಾಯಮಾಗುತ್ತೆ. ನಿಮಿಷಾ ಅವರು ಕೊನೇ ಪ್ರಯತ್ನವಾಗಿ ಯಮನ್ ದೇಶದ ಅಧ್ಯಕ್ಷರೇ ಮುಖ್ಯಸ್ಥರಾಗಿರ್ತಕ್ಕಂಥ ಸುಪ್ರೀಂ ಜುಡಿಷಿಯಲ್ ಕೌನ್ಸಿಲ್ ಮುಂದೆ ಹೋಗಿ ತಮ್ಮ ಮರಣದಂಡನೆಯನ್ನು ಪುನರ್ ಪರಿಶೀಲನೆ ಮಾಡಲಿಕ್ಕೆ ರಿಕ್ವೆಸ್ಟ್ ಮಾಡ್ಕೊಳ್ತಾಳೆ. ಆದರೆ ಕ್ಷಮಾದಾನ ನೀಡಲಿಕ್ಕೆ ಯಮನ್ ಅಧ್ಯಕ್ಷ ರಶಾದ್ ಅಲ್ ಅಲೀಮಿ ನಿರಾಕರಿಸಿ ಮರಣದಂಡನೆ ಶಿಕ್ಷೆಯನ್ನು ಅನುಮೋದನೆ ನೀಡ್ತಾರೆ. ಈ ನಡುವೆ ನಿಮಿಷಾ ಅವರ ತಾಯಿಯ ಕೋರಿಕೆಯಂತೆ ಭಾರತೀಯ ವಿದೇಶಾಂಗ ಸಚಿವಾಲಯವೂ ಕೂಡ ಮರಣದಂಡನೆ ಶಿಕ್ಷೆಯಿಂದ ಪಾರಾಗಲಿಕ್ಕೆ ಬೇಕಾದಂಥ ಎಲ್ಲ ನೆರವನ್ನು ಕೊಡ್ತೀವಿ ಅಂತ ಹೇಳಿಬಿಡುತ್ತೆ. ಮಾತುಕತೆ ಕೂಡ ನಡೆಸುತ್ತೆ ಯಮನ್ ದೇಶದ ಜೊತೆಗೆ. ಆದರೆ ಯಾವ ಪ್ರಯತ್ನವೂ ಕೂಡ ಸಫಲವಾಗೋದಿಲ್ಲ. ಅಂತಿಮವಾಗಿ ಜುಲೈ 16ರಂದು ಮರಣದಂಡನೆ ಶಿಕ್ಷೆ ವಿಧಿಸುವ ಬಗ್ಗೆ ಅವರು ಬಂದಿಯಾಗಿರುವ ಜೈಲು ಅಧಿಕಾರಿಗಳಿಗೆ ಯಮನ್ನ ಪಬ್ಲಿಕ್ ಪ್ರಾಸಿಕ್ಯೂಟರ್ನಿಂದ ಒಂದು ಆದೇಶ ಪತ್ರ ಬರುತ್ತೆ. ಸ್ನೇಹಿತರೆ, ಇರೋದು ಸ್ವಲ್ಪ ಸಮಯ, ಸಮಸ್ಯೆಗಳು ದೊಡ್ಡದಾಗಿವೆ. ಹೀಗಿದ್ರೂ ಕೂಡ ಮಗಳನ್ನು ಹೇಗಾದರೂ ಪಾರು ಮಾಡಬೇಕು ಅಂತ ಒಂದು ಕಡೆ ನಿಮಿಷ ಅವರ ತಾಯಿ ಪ್ರೇಮ್ ಕುಮಾರಿ ಇಳಿ ವಯಸ್ಸಿನಲ್ಲೂ ಯಮನ್ನಲ್ಲಿ ವರ್ಷದಿಂದಲೂ ಕಾನೂನು ಸಮರವನ್ನು ನಡೆಸ್ತಾನೇ ಇದ್ದಾರೆ. ಆಕೆ ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿ ಶಿಕ್ಷೆ ಪ್ರಕಟವಾದ ದಿನದಿಂದಲೂ ಕೂಡ ಕೇರಳದ NGOಗಳು ಸೇವ್ ನಿಮಿಷ ಅಭಿಯಾನ ಮಾಡ್ತಾ ಇದ್ದಾವೆ, ಫಂಡಿಂಗ್ ನಡೆಸ್ತಾ ಇದೆ. ಏನಾದರೂ ಕೂಡ ಕ್ಷಮಾದಾನ ನೀಡೋದು ಡೌಟು ಅನ್ಲಾಗ್ತಾ ಇದೆ. ಸ್ನೇಹಿತರೆ, ಒಂದು ಕಡೆ ನಿಮಿಷ ಪ್ರಿಯಾಳ ಕುಟುಂಬ ಈ ಆ ಕೃತ್ಯವನ್ನು ಎಸಗಿದಂಥ ವ್ಯಕ್ತಿಯ ಕುಟುಂಬಕ್ಕೆ ಸ್ವಲ್ಪ ಹಣವನ್ನು ಕೊಡೋದ್ರ ಮುಖಾಂತರ, ಮೆಹದಿ ಕುಟುಂಬಕ್ಕೆ ಹಣವನ್ನು ಕೊಡೋದ್ರ ಮುಖಾಂತರವಾಗಿ ಇದರಿಂದ ಪಾರಾಗೋ ಪ್ರಯತ್ನ ಕೂಡ ಮಾಡಿತ್ತು. ಅಂದರೆ ಯಾರು ಕೊಲೆ ಆಗಿರ್ತಾನಲ್ವ ಆ ವ್ಯಕ್ತಿಯ ಕುಟುಂಬದ ಸದಸ್ಯರು ಒಪ್ಪಿದರೆ ಆರೋಪಿಗೆ ಕ್ಷಮಾದಾನ ನೀಡ್ತಕ್ಕಂಥ ಶರೀಯತ್ ಕಾನೂನು ಯಮನ್ನಲ್ಲಿದೆ ಅಂತೆ. ಬ್ಲಡ್ ಮನಿ ಅಥವಾ ದಿಯಾ ಹೆಸರಿನಲ್ಲಿ ಕುಟುಂಬಕ್ಕೊಂದಷ್ಟು ಮೊತ್ತವನ್ನು ಪರಿಹಾರವಾಗಿ ನೀಡಿ ಸಂತ್ರಸ್ತ ಕುಟುಂಬ ಅದಕ್ಕೆ ಒಪ್ಪಿದರೆ ಇದ್ರ ಮುಖಾಂತರವಾಗಿ ಆರೋಪಿ ಕ್ಷಮಾದಾನ ಪಡೆದುಕೊಳ್ಳಬಹುದು. ಆದರೆ ನಿಮಿಷ ಪ್ರಕರಣದಲ್ಲಿ ಈ ಮನಿ ನೀಡೋ ಮುಖಾಂತರವಾಗಿ ಕ್ಷಮಾದಾನ ನೀಡುವಂತೆ ಮಹದಿ ಕುಟುಂಬವನ್ನು ಸಂಪರ್ಕ ಮಾಡಿ ಹಲವು ಸುತ್ತಿನ ಮಾತುಕತೆ ನಡೆಸಿದ್ರೂ ಕೂಡ ಅದು ಸಫಲವಾಗ್ತಾ ಇಲ್ಲ, ಅವ್ರು ಒಪ್ಕೊಳ್ತಾ ಇಲ್ಲ. ಜೀವನ ವೆಚ್ಚದ ಸಲುವಾಗಿ ಅವ್ರ ಕುಟುಂಬಕ್ಕೆ ಸುಮಾರು 70 ಲಕ್ಷ ರೂಪಾಯಿ ಹಣದ ವ್ಯವಸ್ಥೆ ಮಾಡೋ ವಾಗ್ದಾನ ಕೊಟ್ಟರು ಕೂಡ ಇದನ್ನು ಪಡೆದುಕೊಳ್ಳುವ ಬಗ್ಗೆ ಕುಟುಂಬ ಇನ್ನೂ ಕೂಡ ಯಾವುದೇ ನಿರ್ಧಾರಕ್ಕೂ ಕೂಡ ಬಂದಿಲ್ಲ. ಹಾಗಾಗಿ ನಿಮಿಷ ನಿಮಿಷಕ್ಕೂ ಢವ ಢವ ಅಂತರೂ ಕೇರಳದ ಆ ಒಬ್ಬ ಈ ನಿಮಿಷ ಪ್ರಿಯಾಳ ಅಭಿಮಾನಿಗಳಿಗೆ, ಅವಳ ಪರ ನಿಂತವ್ರಿಗೆ ಢವ ಢವ ಶುರುವಾಗಿದೆ. ಯಮನ್ನಲ್ಲಿ ಈ ನೇಣು ಕುಣಿಕೆಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಕೇರಳದ ನರ್ಸ್ನ ಅಂತಿಮ ಕಸರತ್ತು ಕೂಡ ಶುರುವಾಗಿದೆ. ಇದಿಷ್ಟು ನಿಮಿಷ ಪ್ರಿಯ ಕೇಸ್ಗೆ ಸಂಬಂಧಪಟ್ಟ ಸಂಪೂರ್ಣ ವಿವರಣೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಕಮೆಂಟ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ತಿಳಿಸಿ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.